ಈಕಿಗೇನ ಬೆಳಕಾರ ಆಗೈತಿಲ್ಲ, ಹೊತ್ತಾಗೊತ್ತ ಏನ ನೆತ್ತಿ ಮೇಲೆ ಬಂದೈತಿ ಸೂರ್ಯ. ಈಕಿಗೆ ಎಬ್ಸಾವ್ರ ಏಳು ಎದೇರ್ಬೇಕ. ಸಾಕಾಗಿ ಹೋಗೈತ್ ನನಗರೆ. ನನ್ನ ಗಂಡಂತೂ ಏನು ಹೇಳಂಗಿಲ್ಲ, ನನ್ನ ಮಗಾರೇ ಬಾತಿಗೆ ಬಾರ್ದು ನನ್ನ ಮಗ. ಅಲ್ಲ, ಇವ್ರ ತವ್ರ ಮನ್ಯಾಗ ಏನ್ ಇದನ್ನ ಕಲ್ತು ಬಂದಾಳೆ ನೀಕೆ? ಈಕಿಗೆ ಹೆಂಗ್ ಬುದ್ಧಿ ಕಲಿಸ್ಬೇಕು? ಮಾಡ್ತೇನ್ ತಡಿ. ನನ್ನ ಗಂಡಂತೂ ಏನು ಹೇಳಂಗಿಲ್ಲ.
ಲಕ್ಷ್ಮಿ, ಲಕ್ಷ್ಮಿ.
ಹಾ ಬರ್ರಿ, ನೀವರೇ ಬಂದ್ರಲ್ಲ. ನಿಮಗರ ಬೆಳಕ ಆಗತ್ಲ? ಆಗಾರಿಗೆ ಆಗಿಲ್ಲ ಬೆಳಕ, ನಿಮಗಾಗತ್ಲ? ಚಾ ಕೊಡ್ಲೇನ?
ಹೋಗ್ಲಿ ಬಿಡ, ಪಾಪ ಮಕ್ಕೊಂದ ಹುಡುಗರ.
ಮಕ್ಕೊಂಡಾರು ಸೂರ್ಯ ನೆತ್ತಿ ಮೇಲೆ ಬಂದಾನ, ಗೊತ್ತಾಕತಿಲ್ಲ ನಿಮಗರೆ?
ಹ್ಮ್. ಈಗೀಗ ಹೊಸ್ದಾಗ ಮದ್ವೆ ಆಗೈತಿ ಅವ್ರದ.
ಹೊಸ್ದಾಗ ಮದುವೆ ಆಗತ್ತಂದ್ರ ಎದ್ದ ಅತ್ತಿಗಿ ಚಾ ಕೊಡುದು ಕಲಿಬೇಕ. ಹಿಂಗಂದ್ರ ಹೆಂಗ ಆಕತಿ? ಮನ್ತನ ಮನಿತನ ಉದ್ದಾರ ಆದಂಗನ ಗೊತ್ತಾಗುದಿಲ್ಲ ನಿಮಗರೆ? ಮಕ್ಕಳಿ ಮಕ್ಕಳಿ ತವ್ರ ಮನ್ಯಾಗ ಇದನ್ನ ಕಲ್ತು ಬಂದಿದ್ದಾರೆ.
ಇರ್ಲಿ ಬಿಡ,
ಆಂಬಲೆ ಸೊಸಿ ಚಾ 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 ಕೊಡಾರು ಕೊಡ್ತಾರ, ನನಗೇನಾಗುದಿಲ್ಲ.
ಚಾರ ಗೋಡ. ಹಾ.
ಆಗುದಿಲ್ಲ ಅಂದ್ರ ಆಗುದಿಲ್ಲ ನನಗೂ.
ಇರ್ಲಿ ಬಾ, ಹಂಗ್ಯಾಕ್ ಮಾಡಾಕತ್ತಿ ಮುಂಜಾನೆ ಸ್ವಲ್ಪ ಚಾ ಕೊಡ್ಬಾ ಪಟ್ಟನಿ.
ಚಾನು ಮಾಡಿದಾತ, ನೀವು ಹೊರಗ್ ಹೋಗಿ ಬಂದ್ರಿ. ನಾ ಚಾ ಕುಡ್ನೆ, ಕಸ ಹುಡುಗಿನಿ, ಪರ್ಶಿ ವರ್ಷನಿ, ಬಾಂಡೆ ತೆಕ್ಕಿನೆ. ಇನ್ನ ಏನ್ ಮಾಡ್ಬೇಕಾಗೈತಿ? ಪೂಜೆ ಸಹಿತ ಎಲ್ಲ ಮಾಡ್ನಿನ.
ಅವ್ರದ್ದು ಹೊಸ್ದಾಗ ಹೊಸ್ದಾಗ ಮದ್ವೆ ಆಗೈತಿ, ಅವ್ರ ನಿಮ್ಮಲ್ಲಿ ಯಾಕೆ ಗಂಟು ಬಿದ್ದಿ?
ಬರೀ ಇದೊಂದ ಹೇಳ್ರಿ ನೀವು, ಹೊಸ್ದಾಗೆ ಮದ್ವೆ ಆಗತಿ, ಹೊಸ್ದಾಗೆ ಮದ್ವೆ ಆಗತಿ ಆತ. ಇಷ್ಟ್ ಲಬ ಲಬ ಹೋಗ್ಳಾತ್ರ ಬಂದ್ಲೆ ನೋಡ್ ನಿಮ್ ಸೊಸಿ.
ಇರ್ಲಿ ಈಗ ಚಾ ತೊಂಬರೋಕ್ ಸ್ವಲ್ಪ.
ಎಷ್ಟ್ ಚಂದ ಹೇಳ್ತೀರಿ, ಚಾ ತಗೊಂಡ್ ಬರೀ ಒಂದ್ ಸ್ವಲ್ಪ ರಮ್ಸಾಕೊಳೆ ಚಂದ ರಮಸ್ತೀರ.
ಈಗ ಹಂಗ ಕೊಂಡ್ರಲ್ಲ ನಾ ಈಗ
ಕುಂದರ್ಲೆ, ತೊಗೊಂಬರಂಗಿಲ್ಲ ನಾ ಚಾ.
ಇರ್ಲಿ ಹೋಗ.
ನಿಮಗಂತೂ ತೊಗೊಂಬರ್ತೀನಿ.
ಹ್ಮ್.
ಆಕಿ ಎದ್ದು ಬೇಕಾರ ಆಕಿ ಗಂಡಗೆ ಮಾಡಿ ಕೊಡುವಳಕ್.
ಬೆಳಕಾದ್ರ ಸಾಕ ನಿಮ್ಮವ್ವ ಓಯ್ ಮಕ್ಕೋತಾನ ಇನ್ನ. ನಿಮ್ಮವ್ವ ನೋಡಲ್ಲಿ ಬೆಳಕಾದ್ರ ಸಾಕು ಒದ್ರಕ್ ಚಾಲೋ ಮಾಡ್ತಾಳ.
ಏ ಹೋಗು ಮತ್ತ, ಅವ್ವ ಎದ್ದು ಕೆಲಸ ಮಾಡತ್ತ, ನೀ ಹೋಗಿ, ನೀ ಏನ್ ಮಾಡಾತಿ?
ಹೌದ್ ಹೌದಪ್ಪ, ಚಂಚಾನ ಆಕಿನ ಮಾಡ್ತಾಳ, ನಾ ಏನ್ ಮಾಡಂಗಿಲ್ಲ. ಒದರ್ತಾಳ ಯಾಕ ಒಂದಿಟ್ಟು ಒದರ್ಬ್ಯಾಡ ಅವ್ವ ಅಂತ ಹೇಳಾಕ ಆಗುದಿಲ್ಲ ನಿನಗ.
ಅಲ್ಲ, ಎದ್ದು ಎಲ್ಲಾ ಕೆಲಸ ಮಾಡತ್ತ, ನೀ ಇಷ್ಟು ಲೇಟ್ ಆಗಿ ಯಾಕೆ ಎದ್ದಿ?
ಆಕಿ ವಯಸ್ಸಾಗೈತೆ, ಇನ್ನೇನ್ ಆಗೈತ್ ಹೋಗೈತೆ ಆಕಿದ, ಎದ್ ಮಾಡ್ರು ಮಾಡಿರನ ಅದನ್ನೇನ್ ದೊಡ್ಡ ಹೇಳಾಕತ್ತಿದಿ.
ಏ ಹಂಗ ಈ ದೊಡ್ಡ ಹಂಗೆಲ್ಲ ಹೇಳ್ಬಾರ್ದು. ಒಂಬತ್ತು ಗಂಟೆಗೆ ಹೇಳು ಟೈಮ್ ನಿನ್ನದ.
ಹೌದ್ ಹೌದ್, ಮಲ್ಕೋ ಮಲ್ಕೋ ಇನ್ನಟ್ ಅಂತ ಅನ್ನಾರ ಯಾರ ಯಾಂಬಲ್.
ಈಗ ಹೋಗಿ ಇಲ್ಲೇ ಮಾತಾಡ್ದೇನ್ ಕೆಲಸ ಮಾಡೋಗ.
ಹ್ಮ್ ಏನ ಹೋಗ್ತ ತಗೋ ಬೀಳ್ನಿ ಎದ್ದ ಬಾಯ್ ಅದಕ್ಕರ ಹೇಳ್ತ ನಿನಗ.
ತಗೋರಿ ಚಾ.
ಮಂದಿ ಕುಂಡ್ರ ಕುಂಡ್ರ. ಅಡ್ಡಕ್ ಸಿಟ್ಟು ಮಾಡಾಕತ್ತಿ. ಮುಂಜಾನೆ ಎದ್ದ ಸಿಟ್ನ್ಯಾಗ ಇರಬಾರ್ದು ಬಾಳ.
ಚಾ ಅಂದ್ರಿಲೋ ಚಾ ಕುಡೀರಿ, ನಾ ಎಬ್ಬಸ್ತನಕಿನ್. ಅಯ್ಯೋ ಸಾಯ ಸಾಯಿಸ್ತ ನನ್ನ. ನಿನ್ನ ಕಣ್ಣ ನೆತ್ತಿ ಮೇಲೆ ಇಟ್ಕೊಂಡಿದ್ದೆ ಬಿತ್ರಿ, ಹಳೆ ಬಿತ್ರಿ, ಗೊತ್ತಾಗುದಿಲ್ಲ ನಿನಗ? ನಾನು ಕೊಲ್ಲಾಕ ನಿಂತಿದ್ದೀನಿ, ನಿನಗ್ ಚಂದ ಮಾಡಿಟ್ಟೇನಲ್ಲ ಅಲ್ಲಿ ಅಡ್ಗೆ, ತಿನ್ನೋ ಹೋಗ. ಈಗ ಎದ್ದು ಬಂದಾಳಿಕೆ ಗರ್ತಿ ಗಂಗಾವ, ಗೊತ್ತಾಗುದಿಲ್ಲ ನಿನಗ? ನಾಚಿಕೆ ಮಾನ ಮರ್ಯಾದೆ ಎಲ್ಲಿಟ್ಟಿದ್ದೀನಿ? ಇತ್ತ ಕಲ್ಸಿದಾರು ನಿಮ್ಮ ಮನ್ಯಾಗ.
ಏಯ್ ಏಯ್,
ಏನ ಏನ ನನ್ನ ಅಂಜಿಸ್ಕೊಳಕ ನನ್ ಮೇಲೆ ಬರ್ತೀಯ? ನೋಡ ನೋಡ, ನಿನ್ ಸೊಸಿ ನನ್ ಮೇಲೆ ಬರತ್ತಿದ್ದಾಳ.
ಚಾಲು ಆತ್ ಇಬ್ಬರದು ಮುಂಜೆ ಮುಂಜಾನೆ ಎದ್ದ.
ಅಲ್ಲ
ನಂದ ಭಯ ಕಾಣಿಸತೈತಿ. ಏನ ಅಲ್ಲ ಅಲ್ಲ ಮಸೂತಿ ಆಗದಾನ.
ಒಂದ್ ಐ ಒಂದ
ಅಲ್ಲ, ಒಂದ್ ಈಟ್ ಮಾತಾಡೋದು ಎಷ್ಟು ಮಾತಾಡ್ತಿದ್ದೀವ ನೀನ? ನಾ ಏನೋ ಅಂದೇ ಇಲ್ಲ ನನಗ.
ಯಾಕೆ ಇಷ್ಟು ಭಯ ಮಾಡತ್ತಿದ್ದೆ?
ನೀ ಹೇಳು.
ಯಾರ್ ಬಾಯ್ ಮಾಡಿದಾರ? ನೀವ್ ಬಾಯ್ ಮಾಡಿದ್ರ ನಾ ಮಾಡಿಲ್ಲ.
ನೀ ಭಯ ಮಾಡ್ತಿ, ನೀ ಭಯ ಮಾಡತ್ತಿದ್ದೆ. ಅಲ್ಲ, ಮುಂಜಾನೆ ಎಷ್ಟೊತ್ತಾದ? ಐದ್ ಗಂಟೆಗೆ ಎದ್ದಿದ್ದೆ ನಾ, ಗೊತ್ತಾಗುದಿಲ್ಲ? ಆಟ ಕರ್ರ ಬರ ಕರ್ರ ಬರ ಕರ್ರ ಬರ ಆವಾಜ್ ಮಾಡತ್ತಾರ, ಅದು ಗೊತ್ತಾಗುದಿಲ್ಲ ನಿನಗ?
ಮುದ್ದ ಮಾಡಕತ್ತೀರಿ ನೀವು ಅವಾಜ. ನಾ ಏನ್ ಕೇಳಿಲ್ಲ ಅಂದಿ? ಏ ಸುಮ್ರಿ ಹೇಳ್ರಿ ಹೋಗ.
ಹೋಗ ಕೆಲಸ ಮಾಡೋಗ.
ಏ ಏ ಎಂತ ಮಗನೋ ಎಂತ ಮಗನೋ ನೀನಾ? ಆ ಎಬಿಸ್ ಕಳ್ಸಾಕ್ ಬರ್ದಿಲ್ಲ?
ಅವ ಹೇಳಾತೇನ್ ತಡಿಬಿ, ಹೋಗ ಕೆಲಸ ಮಾಡೋಗ.
ಏನ್ ಹೇಳ್ತಿ?
ನಿನಗ ನಾ ಒಬ್ಬಕ್ಕೆ ಕಣ್ಣಿ ಕಾಣ್ತೇನೆ.
ಲಕ್ಷ್ಮಿ, ನೀ ಬಾ, ಕುಂಡ್ರ ಬಾ ಅಲ್ಲೇ. ಅಕ್ಕಿ ಮಾಡ್ದಾಳ ಈಗ, ಎದ್ದಾಳ ಬಾ ಪಟ್ಟನೆ.
ಹಾ ನೀ ಬಾ ಕುಂಡ್ರ ಬಾ ಅಲ್ಲೇ. ಕೆಲ್ಸ ಏನ? ಯಾರು ಬರ್ತಾರ? ನಿಮ್ಮ ಅವ್ವ ಬರ್ತಾಳ?
ಯವ್ವ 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 ಯವ್ವ, ಐದ್ ನಿಮಿಷ ಎಲ್ಲಾರು ಸುಮ್ಮ ಬಂದ್ ಸುಂದ್ರಲೆ ಬಾಯ್ ತೆಗೆದ್ರ ನಿಮ್ಮ ಮನ್ದವ್ರ ಮೇಲೆ ಆಯ್ ನೋಡು.
ಯಾಕ ಕೈ ಮಾಡಿ ಮಾತಾಡ್ತಿ? ಕೈ ಇಳ್ಸಂದ್ರ, ಕೈ ಇಳ್ಸಂದ್ರ ಬಾಯ್ ಹತ್ತಾರ ಅಂದ್ರ ನಾ ಈ ಅತ್ತಿನ ಈ ಮನಿ ಮಾಲಕ್ತಿನ.
ಕೈ ಮಾಡಲ್ಲ, ಕೈ ಬಿಟ್ಟ ಹೇಳಕತ್ತೇನೆ. ನಿನ್ ಜೋಡಿ ಬಾಯಿ ಹತ್ತಾರ ಯಾರ?
ಒಂದ್ ಈ ಮನಿ ಕಟ್ಬೇಕಾರ ಒಂದೊಂದ್ ಹನಿ ಬೆವ್ರು ಸುರಿಸಿದ್ರೆ ಹೆಂಗ ಅನ್ನೋದು ನನಗ್ ಗೊತ್ತೈತಿ. ನಿನಗೇನು ಗೊತ್ತೈತಿ? ನೀನೇ ಮನೆ ಬಂದಕ್ಕಿಗೆ ಏ ಹೇಳೋ ಹೇಳಕ್ಕಿಗೆ ಏನ್ ಆಕಿ ಮಾರಿನ ನೋಡ್ಕೊತ್ ನಿಲ್ತಿ?
ಅವ ತಡಿಬಿ ಹೇಳ್ತೇನೆ. ಅಲ್ಲ, ಎದಕ್ ಬೆಳಿಗ್ ಬೆಳಿಗ್ ಸುಮ್ನೆ ತಕ್ಕೊಂಡ್ ಕುಂತಿ? ಹ್ಞೂ ಅಂತ ಹೇಳ.
ಯಾರ್ ತಕೊಂಡ್ ಕೂತಾರ? ನಿಮ್ಮ ಅವ್ವ ತಕೊಂಡ್ ಕೂತಾರ. ನಿಮ್ಮ ಅವ್ವ ಹೇಳ, ಒಂದ್ ಮಾತ್ ಹೇಳಕಿಗೆ.
ದೊಡ್ಡಾಕದ್ದಾಳ, ನೀ ಹ್ಞೂ ಅಂತ ಕೆಲಸ ಮಾಡೋಗ.
ನೋಡಪ್ಪ, ಮುಂಜೆ ಮುಂಜಾನೆ ಅಂತ ಇದು ಚಾಲು ನಾಕೈತಿ. ನೀನ್ ನಿನ್ ಹೆಂಡತಿ ಕರ್ಕೋ, ಸ್ವಲ್ಪ ತಿಳಿಸ, ದೌಡ್ ಎದ್ದಕ್ಕೆ ಸಾಕಿ ಏನು ಕೆಲಸ ಮಾಡಾಕ್ ಹಚ್ಬೇಡ ಅಂತೇಳಿ.
ಅಪ್ಪ ನಿನ್ ರೂಢಾನ ನನಗೈತಿ ಬೇವ್ವ. ನೀ
ಏನ ಇತ್ತಾಗಿಂದ ಅತ್ತಾಗ ಇತ್ತಾಗಿಂದ ಅತ್ತಾಗ ಏನ್ ನಾಟಕ ಮಾಡ್ಯಾತೈತಿ ಇಲ್ಲಿ? ಆ ಸೊಸಿಗೆನ ಸಪೋರ್ಟ್ ಮಾಡುವಂಗ ಕಾಣಕತ್ತಿಲ್ಲ ನೀನು.
ಅವ್ವ ನನ್ ಮಾತ್ರ ಕೇಳಿಲ್ಲಿ, ಸಣ್ಣಾಗದ ನಿನ್ನ ಸಂಭಾಸ್ಕೊಂಡ್ ನಡಿ ಒಂದ್ ನಾಲ್ಕು ದಿನ. ಈಗಾರ ಮದ್ವೆ ಆಗೈತ್ ನಮ್ದ.
ಸಣ್ಣಕಿ ಶಗಣ ತಿನ್ನಂಗಿಲ್ಲ, ರೊಟ್ಟಿ ಚಪಾತಿನ ತಿಂತಾಳ. ಮುರಿ ಬಟ್ ಮುರಿ, ನನಗೂ ಮುರಿ ಯಾಕೆ ಬರ್ತದ
ಏ ಹೇಳತೇನಿಲ್ಲ ನಿಂಗೊಮ್ಮೆ, ಹೋಗ್ ಕೆಲಸ ಮಾಡೋಗ.
ನಿಮ್ಮ ಅವ್ವ ಹೇಳಲ್ಲ, ನಂಗ ಹೇಳ್ತೀರಿ ಬರಬರೇ.
ನೋಡಲೆ ಬಟ್ ಮುರಿತಾಳ.
ಏ ಎಷ್ಟ್ ಎಷ್ಟ್ ಅವಾಜ್ ಮಾಡ್ತೀಯ, ನಡಿ ಕೆಲಸ ಮಾಡೋಗ.
ಎಂತ ಹೊಲಸು ಗುಣ ಇದ್ದಿದ್ದೆ ತ್ಯಾಂಬಲ್.
ನಿನಗೈತಿ, ನನಗಲ್ಲ.
ಇವ್ರದಿಬ್ಬರದು ಮುಗಿಯಂಗಲ್ಪ, ನಾ ಹೋಗಿ ಬಿಡ್ತೀನಿ ತಡಿ.
ಅಪ್ಪ ನಾನು ಬರ್ತೇನೆ ತಡಿ.
ಏ ಏ ಬಾರೋ ಬಾ ಇಲ್ಲಿ, ನಿಂಗ್ ಹೇಳ್ದೈತಿ ಬಾ ಇಲ್ಲಿ. ನೀನು
ಏ ಅಪ್ಪ ನೀನ್ ನಾವು ನಿಂದ್ರ ಒಂದ್ ಸ್ವಲ್ಪ, ಹಂಗ್ಯಾಕ್ ಓಡ್ ಹೊಂಟಿ? ಯಪ್ಪ ಕೇಳಿಲ್ಲಿ, ಹಂಗ್ಯಾಕ್ ಓಡ್ ಹೊಂಟಿ?
ಹಾ, ಹೇಳು ಹೇಳು.
ಅಲ್ಲ ಈಗ ಅವನ್ ಮುಂದರ ಬಡ್ದೆ ಆಕಿಗೆ ಚಾಚಾ ಅದ ಈಗ ಅಲ್ಲ, ಈಗ ಮುಂದೇನ್ ಮಾಡುದ?
ಹಾ, ತಮ್ಮ, ನೀ ಈಗ ಮೂರ್ ತಿಂಗಳಾತ್ ಮದ್ವಿ ಮಾಡ್ಕೊಂಡ್ ಬಂದೆ.
ಹ್ಮ್.
ನಂದ ಪ್ರೀತಿ ಮೂವತ್ತು ವರ್ಷದಿಂದ ಐತಿ.
ಅದ್ ಹೋಗ್ಲಿಪ್ಪ, ಮೂವತ್ತು ವರ್ಷದಿಂದ ಐತಿ, ಅದ್ರಾಗ ನನ್ಗ ಅರ್ಧ ಏನಾರ ಸ್ವಲ್ಪ ಹೇಳ್ಕೊಡಿಗ, ನಾ ಹೆಂಗ್ ಬ- ಬದುಕ್ಬೇಕೀಗ?
ನಾನು ಈಗ ಮನ್ಯಾಗ ಒಳಗ್ ಹ್ಯಾಂಗ ಹೋಗ್ಲಿ ಅಂತ ಹೇಳಿ ಯೋಚನೆ ಮಾಡಾಕ್ತೇನಿ.
ಓ ನಾವು ಮುಂದೆ ಇವ್ ಗೊತ್ತಿಲ್ಲ, ಈಗ ನಾವು ಅಪ್ಪ ಕೇಳಾಕತ್ತೇನೆ ನಾನು. ಏನಾಕತ್ತಪ್ಪ ನನ್ನ ಬಾಳೆ ಈಗ. ಅಲ್ಲಪ್ಪ, ಮದ್ವಿ ಮಾಡ್ಕೊಂಡಿಯಲ್ಲ ಮೂವತ್ತು ವರ್ಷಲಿಂದ್ರ ಹೆಂಗ್ ಸಂಸಾರ ಮಾಡಿದ್ದಿ ಅದ್ ಹೇಳ್ಕೊಂಡು ಒಂದ್ ಸ್ವಲ್ಪ.
ನಿಮ್ಮವ್ವ ಹೆಂಗದಾಳ ನೋಡಿಲ್ಲೋ?
ನೋಡೇನಿ.
ಏನ್ ಕೈಯಾಗ ಸಿಗ್ತೈತಿ ಅದ ಒಗಿತಾಳ ಮೊದ್ಲ.
ಮತ್ ಇಕ್ಕಿನೂ ಹಂಗ ಅದಾಳಪ್ಪ, ಇಬ್ಬರಿಗೆ ಹೆಂಗ್ ಸಂಭಾಳ್ಸು ಈಗ?
ನೀ ಅಕ್ಕಿಗ್ ಸಂಭಾಳ್ಸ, ನಾ ಅಕ್ಕಿಗ್ ಸಂಭಾಳಿಸ್ತೇನೆ.
ಹೋಗ್ ನೀನ ಸಂಭಾಳ್ಸ್ಕೊ ಹೋಗ್. ಅಪ್ಪ ಅಲ್ಲಿ ನೋಡಲಿ.
ಹಾ ಹಾ ಬಂದ್ಯಲ್ಲ ದುರ್ಗಾ ದೇವತಿ.
ದುರ್ಗಾ ದೇವಿ ನಾನ.
ಹಾ
ಹಾ, ನನ್ನ ಜೋಡಿ ಯಾರ್ ಚಲೋ ತಂಗಿ ಇರ್ತಾರಲ್ಲ ಅವ್ರಿಗೆ ಶಾಂತ ದುರ್ಗಾದೇವಿ. ನನ್ನ ಜೋಡಿ ಯಾರ ಕೋಪದಿಂದ ಮಾತಾಡ್ತಾರಲ್ಲ ಅವ್ರಿಗೆ ಉಗ್ರ ದುರ್ಗಾದೇವಿನ.
ಹೌದು, ನನ್ನ ಮಗ ಅದಾನ ಮಾತಾಡಲ್ಲ.
ಹಾ,
ಏ ಅಪ್ಪ, ನೀ ಎಲ್ಲ ಹೊಂಟಿ?
ಏನ ನಿಮ್ಮ ಅಪ್ಪಗೆ ಏನ್ ಹೇಳತ್ತಿದ್ದಿ? ಮೂವತ್ತು ವರ್ಷದಿಂದ ಹೆಂಗ್ ಬಳೆ ಮಾಡಿದಿ ನನಗಟ್ ಹೇಳ ಅನ್ನತ್ತಿದ್ದಿ.
ಏನಿಲ್ ಬೇ, ಸ್ವಲ್ಪ ತಿಳ್ಕೊಳತ್ತಿದ್ದೆ ಬಾಳೆ ಮಾಡುದು.
ಹಾ, ತಿಳ್ಕೊಳ್ಳೋದ ಏನ್ ಹಿಂಗ ತಿಳ್ಕೊ ಹಿಂಗ ತಿಳ್ಕೊ.
ಏ ಅಪ್ಪ, ಏ ಅಲ್ ಬೇ ಯವ್ವ.
ನಿನ್ ಹೆಂಡತಿ ಹೇಳಕ್ ಬರ್ದಿಲ್ಲ, ಕೇಳಕ್ ಬರ್ದಿಲ್ಲ. ಆ ನನಗ ಹೇಳ್ತೀನಿ ಮತ್ತೆ ನನಗ್ ಹೇಳಿದ್ರ ಅಂತಂದ್ರ ನೀ ಹೇಳ್ಬೇಕಾಕಿಗೆ ಒಂದ್ ಸ್ವಲ್ಪ ಬುದ್ಧಿ ಅಲ್ಲ.
ಯವ್ವ, ನನ್ನ ಮಾತೆಲ್ಲಿ ಕೇಳ್ತಾಳ ಬೇ.
ಮುಂಜಾನೆ ಅದು ನಿಮ್ಮ ಅವ್ವನ ಮಾಡ್ತಾಳೋ ಎಲ್ಲಾ ದಗದ ಆತ ನಿನಗೆ ಅನ್ಸೋದಿಲ್ಲ ಏನು? ಹಾ, ಅನಸ್ತತಿಲ್ಲ?
ಅನಿಸ್ತದ ಬೇ.
ಮದ್ವಿಗಿಂತ ಮೊದಲ ಯವ್ವಾ ನೀನು ಕೆಲ್ಸ ಬಾಳ ಆಕತಿ, ನನಗ್ ಮದ್ವಿ ಮಾಡು ಮದ್ವಿ ಮಾಡು ಅಂತಿದ್ದಿಲ್ಲ. ಈಗ
ಯವ್ವ, ನೀನ ಮಾಡಿದ್ಯಲ್ ಬೇ.
ನಾ ಮಾಡಿದನಪಾ, ಆಕಿಗೂ ಒಂದ್ ಸ್ವಲ್ಪ ಬುದ್ಧಿ ಹೇಳುದ್ ಬಾ ನೀನು. ನನಗ ಹೇಳಿ ಹೇಳಿ ಸಾಕಾಗೈತಿ. ಇನ್ನಿಬ್ಬರ್ನು ಏನ್ ಮಾಡ್ತೀನಿ ಹೇಳು, ಹೊರಗ ಹಾಕ್ಬಿಡ್ತೀನಿ.
ಯವ್ವ, ನೀನು ನನ್ಗ ಬೈದ ಹೊಂಟಿಲ್ ಬೇ. ಅಯ್ಯೋ ಯಪ್ಪ, ನಮ್ಮ ಅವ್ವಾನು ನನ್ಗ ಬೈದ್ಲಪ್ಪ. ನಾ ಒಲ್ಲಿ ಒಲ್ಲಿ ಅಂದ್ಯಾ, ನನ್ನ ಮಾತು ಯಾರು ಕೇಳ್ತಾರೆ? ನಮ್ಮ ಅಪ್ಪನೂ ಕೇಳಿಲ್ಲ, ಅವ್ವನೂ ಕೇಳಿಲ್ಲ. ಕಟ್ಟಿ ಕುಂತ್ರೀಗ. ಆತ ನೋಡಿದ್ರೆ ಹಂಗ, ನಮ್ಮ ಅವ್ವ ನೋಡಿದ್ರೆ ಹಿಂಗ. ಅಕ್ಕಿನೂ ಬಗ್ಗಾಕಿಲ್ಲ, ಈಗಿನೂ ಬಗ್ಗಾಕಿಲ್ಲ. ಇವ್ರವ್ರು ಇವ್ರು ಇಬ್ಬರು ನಡಕ್ ನನಗ ಬೇಸರ ಆಗೈತೆ ನೋಡ. ನಮ್ಮ ಅಪ್ಪನೂ ಏನ್ ಹೇಳವಲ್ಲ ಏನಲ್ಲ. ಏನ್ ಮಾಡ್ಲಿ ಈಗ? ಇಬ್ಬರಿಗೆ ಹೆಂಗ್ ಹೇಳು ಮಾರಾಯ, ಹೆಂಗ್ ಸಂಭಾಳಿಸ್ಲಿ ಅಪ್ಪ?
ಚಾ ಆತ್ರಿ ವೈನಿ?
ವೈನಿ, ನಿನಗ ಗೊತ್ತಿಲ್ಲ ಏನ್ ಗೊತ್ತೈತನ? ಆಕಿ ಬಿತ್ರಿ ನನ್ನ ಸೊಸೆ ಅದಾಳ, ಒಂದಿಟ್ಟು ಚಾ ಮಾಡಂಗಿಲ್ಲ, ಲಘು ಎಳ್ಳಂಗಿಲ್ಲ, ಏನು ಮಾಡಂಗಿಲ್ಲ. ಮಾಡಿ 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 ಕೆಲಸ ಮಾಡಿ ನನಗಂತೂ ಸಾಕಾಗಿ ಹೋಗೈತ್ ವೈನಿ. ನನಗರ ಏನ್ ಮಾಡ್ಬೇಕನ್ನೋದ ಗೊತ್ತಾಗೋತ, ಏನ್ ಮಾಡ್ಲ ಅನ್ನೋದ ಗೊತ್ತಾಗತ್ತ ನನಗರೆ. ನನ್ನ ಗಂಡ ಹೇಳ್ರುನೂ ದಾರಿಲ್ಲ, ನನ್ನ ಮಗ್ ಹೇಳ್ರುನೂ ಕೇಳಂಗಿಲ್ಲ, ನನಗರೆ ಸಾಕಾಗಿ ಹೋಗೈತಿ.
ಟೈಟ್ ನೋಡ್ರಿ ವೈನಿ. ಆ ಒಳಗ ಹೋಗಲ್ಲ ವೈನಿ, ನಂದು ಯಾರು ಕೇಳೋರಿಲ್ಲ ಹೇಳೋರಿಲ್ಲ.
ಲಬ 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 ನಿಂತು ಹೊಯ್ಕೋರಿ ಕೇಳ್ತಾರ.
ನಾ ಹೊಯ್ಕೊಳತಿಲ್ಲ, ನೀ ಹೊಯ್ಕೊಳತ್ತಿದಿ.
ಆ ಹೆಣಮಗಳ ನಿನ್ನ ಮಾತಿಗೆ ಅಂಜ ತುಟಿ ಪಿಟಕಣದನ್ನ ಗಪ್ಪ ಹೋತದ.
ಅಕ್ಕಿ ಸೊಸಿ ಚಂದಾಗೆ ಆಕಿಗೆ ಅಡ್ಗಿ ಮಾಡಿ ಹಾಕ್ತಾಳು, ಚಾ ಮಾಡಿ ಹಾಕ್ತಾಳು. ನಿನ್ನ ನೋಡ, ನಿನಗಾತೆ ಒಂಬತ್ತಿಗೆ ಎದ್ನೆ ಹತ್ತಕ್ಕೆ ಎದ್ನೆ ಮಾಡಂಗಿಲ್ಲ ಆಕಿ.
ಒಂದ ನಿಮಿಷ ತಡ್ರಿ, ಹಿಂಗ ಹಾತ್ ಹಿಂಗ ಬರ್ತೇನಿ. ನೀವ್ ಇಟ್ಟತನ ಏನೇನ್ ಓದಿರಿಲ್ಲ ಅದನ್ನ ನಾ ತೋರಿಸ್ತೇನಿ.
ಬಾ. ಹಾ ಬಾ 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 ಬಾ, ಒಂದ್ ಕೈ ನೋಡೇ ಬಿಡುನು. ಬಾ ಬಾ, ಏನ್ ತೋರಿಸ್ತಿ?
ಏನ್ ತೋರ್ಸುದಲ್ಲ, ಇಲ್ಲಿ ಬಂದ್ ನಿಂತೀರಿ ಒಂದ್ ತಾಸ ಆತ್ ನಾ ನೋಡಾಕತ್ತೆ.
ಹಾ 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 ಏನು ಕೆಲಸ ಮಾಡ್ತೀನಿ?
ಹಾ, ಒಳಗದೇನಲ್ಲ ಕೆಲ್ಸ ಮಾಡಾಕತ್ತೇನಿ. ಒಳಗ್ ಬಾಂಡೆ ತಿಕ್ಕುದು, ಕಸ ಹೊಡೆದು ಒಗ್ಯಾನಾಗಿದ್ದು ಮಾಡ್ತೀನಿ. ಏನ್ ನಾಕ್ ರೊಟ್ಟಿ ಮಾಡ್ರಿ, ಯಾರ್ ತರ ಪಲ್ಯ ಮಾಡ್ರಿ, ಅನ್ನ ನಾ ಮಣ್ಣಿ ಸಾರ್ ನಾ ಮಾಡಿನಿ.
ಕಸ ನಾ ಮಾಡೇನಿ, ಪರ್ಶಿ ನಾ ಮಾಡೇನಿ.
ನಿಮ್ಗೇನ್ ಮಾಡಂತ ನಾ ಅಂದಿಲ್ಲ, ನಾ ಮಾಡ್ತಿದ್ನಲ್ಲ.
ಹಾ ಏನ ಹತ್ತು ಗಂಟೆಗೆ ಬಾ, ನನ್ನ ಗಂಡ ಎಂಟು ಗಂಟೆಗೆ ಹೋಗ್ತಾನ ದೊಡ್ಡದಕ್ಕ.
ನಿಮ್ ಗಂಡ ಎಂಟ್ ಗಂಟೆ ಬಿಟ್ಟು ಹತ್ತು ಗಂಟೆಗೆ ಹೋಗ್ ನಾ ಏನ್ ಮಾಡ್ಲಿ? ನಾ ಯಾವ ಟೈಮ್ ಕೆಲ್ಸ ಮಾಡ್ತೀನಿಲ್ಲ.
ಯಾಕ ನನ್ನ ಮಗನ ಹೋಗ್ತಾನಲ್ಲೇ? ಹಾ ನೀ ಹೇಳಿದ ಹತ್ತು ಗಂಟೆಕ
ನಿಮ್ ಮಗ್ಲ ನಾ ಮಾತ್ ಕಟ್ತೀನಿ. ಒಂದ್ ದಿನ ಮಾತಾಡಕ್ ಮಾತ್ ಬಿಡ್ರಿ. ಯಾವಾಗ ನೋಡ್ತಾ ನಿಮ್ದ ಮಾತಾಡ್ತಿರ್ಲ.
ಮಾತಾಡ್ತಿಲ್ಲ, ಬಿಡುದಿಲ್ಲ ಬಿಡುದಿಲ್ಲ.
ಅದಕ್ ನೀವು ಅತ್ತಿನ ಅದಿರಿ, ನನಗೂ ಅತ್ತೆ ಅದಿರಿ, ಮನಿ ಮಾಲಕ್ತಿನ ಅದಿರಿ, ನನಗ್ ಗೊತ್ತೈತಲ್ಲ.
ಈ ಮನೆ ಅತ್ತೆದನ್ನ ನಿನಗ ಅತ್ತಿನ. ಹಾ ಹೌದು. ಹಾ ನಿನಗೇನು ಗೊತ್ತೈತ್? ನಿನಗ್ ಗೊತ್ತಿದ್ರೆ ಹಿಂಗ್ಯಾಕ ಆಗ್ತಿತ್ ನನ್ ಬಾಳೆ? ಏ ಏ, ನಿನಗೇನು ಬರ್ತೈತೆ? ಬಂದ್ ಬರ್ಬಾರ್ದ. ನಾವಿಬ್ರು ಜಗಳಾಡಕತ್ರ ಇವ್ ಕುಣ್ಯಾಕತ್ತಾನ, ಇವ್ ಕುಣ್ಯಾತಾನ. ನಡಿ ಒಳಗ್, ನಡಿ ಒಳಗ್. ಹ್ಮ್ ಹಿಂಗ ಅಂಜಿಸ್ಕೋಬೇಕ. ನನಗ ಎಷ್ಟ್ ಮಾತಾಡ್ಲಲ್ಲ ಈಕೆ, ಮಾಡ್ತೀನಿ ಈಕಿನ. ಅವನವನ ನನ್ ಸೊಸಿ ಎಟ್ಟರ ಜಗಳ ಗಂಟಿರ್ಬೇಕೀಕಿ. ಈ ಫೋನ್ಯಾಗ ಈ ಗೂಗಲ್ ಅಂತಾರ, ಅದ್ರೊಳಗ ಎಲ್ಲಾ ಎಲ್ಲಾರು ಏನೇನೋ ಹುಡುಕ್ತಿರ್ತಾರ, ನಾನು ಹುಡುಕ್ಬೇಕ. ಹಲೋ ಗೂಗಲ್, ನನ್ ಸೊಸಿ ನಾ ಬಗ್ ಬಡಿದ್ ಹೆಂಗೆ?
ನೀ ಎದ್ದೋಗಿ ಕೆಲಸ ಮಾಡೋಗು.
ಅಯ್ಯ ಇದೆಂತ ಗೂಗಲ, ನನ್ ಮಾತ ಕೇಳಂಗಿಲ್ಲ, ನನಗ ಏನ್ರ ಹೇಳ್ತೈತಿ ಬಾ.
ಈ ಕಾಕಾ ಒಬ್ಬ ಎಲ್ಲಿ ಹೋಗ್ಯಾನ ಹುಡ್ಕ್ಯಾಡ್ ಹುಡ್ಕ್ಯಾಡ್ ಸಾಕಾತಿ ಇವಂಗ. ನಿದ್ರ ಬಂತ ತಡಿ. ಏ ಕಾಕಾ ನಿಂದ್ರು ಮಾರ, ನಿಂಗ ಹುಡ್ಕ್ಯಾಡತನು ನಾ.
ಯಾಕೋಪ
ಯಾಕಂದ್ರ ಸುದ್ದಿ ಗೊತ್ತಿಲ್ಲ ನಮ್ಮ ಮನ್ಯಾಗಿಂದ ನಿಂಗ.
ನಿಮ್ಮ ಕಾಟಕ್ಕನಲ್ಲಪ್ಪ ನಮ್ಮ ಮನಿ ಬಿಟ್ಟು ಮನಿಗ್ ಬರ್ದಂಗ ಅಡ್ಡಾಡಕತ್ತೈತಿ.
ಮತ್ ಗೊತ್ತಿದ್ರು ಹೆಂಗೋ ಕಾಕಾ, ಬಂದ್ ಬಗೆಹರಿಸ್ಬಾರ ಉಪ್ಪ ಅದ.
ಅಲ್ಲಲೇಪ, ಇತ್ತಾಗ ತಾಯಿನೂ ಬಿಡಾಕ್ ಬರುದಿಲ್ಲ ನಿನಗ, ಹೆಂಡತಿನೂ ಬಿಡಾಕ್ ಬರುದಿಲ್ಲ. ಏನ್ ಬಾಯಿ ಮಾಡ್ತಾರ್ಲಿ ಅವ್ರ? ಹಿಂಗಾಗಿ ಮನಿನ ಬ್ಯಾಸರ ಆಗೈತ್ಲೆ ನಮಗ.
ಕಾಕಾ ನೀನ ಹಿಂಗ ಹಿರಿಯಾಗಿ ಹಿಂಗ್ ಮಾತಾಡಿದ್ರ ಹೆಂಗ?
ಈಗೇನ ಅವ್ರ ಜಗಳ ಬಗೆಹರಿಸ್ಬೇಕನ?
ನೀನ ಬಗೆಹರಿಸ್ಬೇಕೀಗ, ನಿನ್ ನಿನ್ ಕೈಯಿಂದ ಆಕೇತದ.
ಏನ್ ತಲೆ ಕೆಡ್ಸೋಬೇಡ, ನಿಮ್ ಮನಿಗ್ ನಡಿ, ಮನ್ಯಾಗ ಹೋಗಿ ಕುಂಡ್ರ, ನಾ ಬರ್ತಾನೆ, ಜಗಳ ಬಗೆಹರ್ಸುನಂತ.
ಕಾಕಾ ಈ ಕಡೆ ತಾಯಿಗೂ ಹೇಳಕ್ ಆಗತ್ತಿಲ್ಲ, ಈ ಕಡೆ ಹೆಂಡತಿಗೂ ಹೇಳಕ್ ಆಗತ್ತಿಲ್ಲ, ಏನಂತ ಮಾಡ್ಬೇಕ್ ನಾ?
ಹೌದ್ ಹೌದ್ ಬಿಡ. ಏನ್ಲೇ ಬಾಜು ಮನ್ಯಾಗ ಬ್ಯಾಸರಾಗಿ ಹೋಗಿರಿ ನೀವು, ಹೇಳ್ತಾನಂತ. ಅಪ್ಪ ನೀ ನಡಿ, ನಾಟ್ ಇಲ್ಲೇ ಹೋದಾನ ಬರ್ತಾನೆ.
ಮತ್ ನಿನ್ಗ ನಂಬೇನ್ ನಾ ಈಗ.
ಏ ಬರ್ತಾನಪ್ಪ, ನೀ ನಡಿ, ಹೇಳ ನಡಿ, ನೀ ಬರ್ತಾನೆ. ಅಬ್ಬಾ
ಇದ ನೋಡ್ಬೇ ನಮ್ಮ ಮದ್ವಿ ಫೋಟೋ.
ಹ್ಮ್ ಯಾಕೋ ನೀರಡಿಕೆ ಆಗತೈತ್ರಿ. ಏ ಸೊಸಿ ಆದಾಕಿನ ಒಂದಿಸ್ ನೀರ್ ತಗೊಂಬಾ. ಕಣ್ಣ ನೆತ್ತಿ ಮೇಲೆ ಇಟ್ಕೊಂಡಿದ್ಯಾ? ಕೈಗೆನ ಲಕ್ಕ ಹೊಡ್ದೈತೆ ನಿನಗ.
ಕಣ್ಣ ಕರೆಕ್ಟ್ ಎಲ್ಲಿ ಇರ್ಬೇಕಲ್ಲ ಅಲ್ಲೇ ಅದಾವ ಕಣ್ಣ. ನೀವ್ ತಗೋಲ್ಲ ಅಂದ್ರ ನಾ ಏನ್ ಮಾಡ್ಲಿ?
ನೋಡ ನೋಡ ನೋಡು, ನನ್ನ ರೇಷ್ಮೆ ಸೀರೆ ಎಲ್ಲ ಹಾರ್ಗೆಡ್ಸಿದಿ ನೋಡ.
ನೀವ್ ಕರೆಕ್ಟ್ ತಗೋಬೇಕ್ರ, ನಿಮ್ ಏನ್ ತಗೋಬೇಡ ಅಂತಂದ್ರ ನಾ ಮುದ್ದಮ್ ಕೈಯಾಗಿನ್ ಬಿಟ್ಟು ಜಗಳ ತೆಗಿಬೇಕಂತ ಹೇಳಿ
ಅಲ್ಲ ಕೈಯಾಗ ಹಿಡಿದಾಗ ನೀ ಸಮಾಧಾನ ಹಿಡ್ಕೋಬೇಕಲ್ಲ, ಒಂದಿಟ್ಟು ಗಟ್ಟಿ ಹಿಡ್ಕೋಬೇಕಲ್ಲ. ಏನ್ ಕೈಯನ್ ಲಕ್ಕ ಹೊಡ್ದ ಏನ್ ಹಿಂಗ?
ನೀವ್ ಹುಡ್ಕೊಂಡಿರ್ಬಾರ ಕೈಯಾಗಿನ್ ಬಿಟ್ಟೆ ನಾನ.
ನೋಡೋ ನೋಡೋ ನನ್ ಸೀರೆ ನೋಡೋ.
ಏ ಬರೋಬ್ಬರಿ ಕೊಡಾಕ್ ಬರ್ತೈತಿಲ್ಲ ನಿಂಗೆ.
ರೀ ನಾ ಕರೆಕ್ಟ್ ಆಗಿ ಕೊಟ್ಟೇನ್ರಿ, ಅವ್ರ ಕೈಯಾಗಿನ್ ಬಿಟ್ರೆ ಜಗಳ ತೆಗಿಬೇಕಂತ ಹೇಳಿ.
ಏ ನಾ ಕೈಯಾಗೇನ್ ಬಿಟ್ಟಿಲ್ಲ, ನಾ ಹಿಡಿ ಬಿಡ್ದ ನೀ ಬಿಟ್ಟ ಬಿಟ್ಟಿ ಮುದ್ದಾಮ.
ಅತ್ತಿರಿ ನಾ ಸತ್ಯ ಅವ್ರು ಹೇಳಕತ್ತಾರ, ನಾ ನಿಮ್ ಕೈಯಾಗ ಕೊಟ್ಟಿನಿ, ನೀವ ತಲೆ ಚಲ್ಲಿದ್ರಿ. ಅಟ್ಟಿಗೆ ನನ್ ಜೊತೆ ಜಗಳ ತೆಗಿಯಕ್ ಹೋಗ್ಬೇಡ್ರಿ ನೀವ.
ಏ ನೋಡೋ ಎಟ್ ಬಾಯ್ ಮಾಡ್ತಾಳು, ಬಾಯ್ ಬಡಿಕೆ ಊರ್ ಬಾಯ್ ಬಡಿಕೆ.
ಏ ಇಬ್ಬರ ಏನ್ ಹೇಳಪ್ಪ ಈಗ?
ಹೌದ್ ಹೌದ್, ನಾ ಬಾಯ್ ಮಾಡಕಿದ್ರ ಪಾಪ ನಿಮ್ಗೆ ಏನ್ ಬಾಯ ಇಲ್ಲ.
ಹಾ ನೀ ಬಾಯ್ ಬಡಿಕೆ, ನೀ ನೀ ಬಾಯ್ ಬಡಿಕೆ ನೀ.
ಅಯ್ಯೋ ಅಯ್ಯೋ ಬಾಳ ಸಮಾಧಾನ ರೀ ನೀವು, ಬಾಳ ಸಮಾಧಾನ ರೀ ನೀವು.
ಹೌದು ಸಮಾಧಾನ ಅದನ. ನೀ ಬಂದ ಕೂಡಲೇ ನಂದು ಬಾಯ್ ಜೋರಾಗೈತಿ.
ಹೌದ್ ಹೌದ್, ಏನಾರ ನಾಕ್ ಮಾತ್ ಬಿಟ್ಟಿದ್ರ ನಂಗ್ ಮಾತಾಡೋಕರ.
ಹಾ ನೋಡಿದ ನೋಡು ನೋಡು ನನ್ ಸೀರೆ ನೋಡು, ಸೀರೆ ನೋಡಿಲಿ.
ಅವ್ವ ಅವ್ವ ಅಲ್ಲಿ ನೋಡಲ್ಲಿ ಹಿರಿಯಾರು ಬಂದಾರ
ಓ ಹಿರಿಯರ ಬರ್ರಿ
ಏ ತಮ್ಮ, ಏನ್ ಬಾಯಲ್ಲಿ ಏನ
ನೋಡು ಕಾಕ, ನೀನ ನೋಡಿ ನೋಡಿದಿಲ್ಲ ಮುಂದೆ.
ಛೇ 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 ಛೇ, ಏನ್ ಜಗಳ ಇವ್ರದ?
ಬರ್ರಿ ಬರ್ರಿ ಹಿರಿಯರ ಬರ್ರಿ.
ಎದ್ರ ಸಲುವಾಗಿ ಜಗಳ ಆಡಕತ್ತಾರ? ಏನದ ನಿಮ್ಮಪ್ಪ?
ಅಪ್ಪ
ಓ
ಏ ಬಾರ್ ಮಾರ, ನೀ ಏನ ನೀ ಎದ್ರ ಒಳಗ್ ಕುಂದಿರ್ತಿಯಲ್ಲ.
ಏನ್ ಸಿದ್ದಪ್ಪಣ್ಣ ಬಂದ್ಯಲ್ಲ?
ಏ ಬಾಪ ಬಾ, ಏನು ಇದ ಜಗಳ? ಏನ್ ಸಾಕಾಗೋಗೈತಪ್ಪ ಇದ.
ನಮಗೂ ಬ್ಯಾಸರ ಆಗ್ಬಿಟ್ಟೈತಪ್ಪ. ಅಕ್ಕಿಗೆ ಹೇಳ್ಬೇಕೇನ, ಈ ಸೊಸಿಗೆ ಹೇಳ್ಬೇಕ, ಯಾರ್ಗ್ ಹೇಳ್ಬೇಕ ಅನ್ನೋದ ತಿಳಿಯಾಗತ್ತಿಲ್ಲ.
ನೋಡ್ರಿ ಹಿರಿಯರ, ನಂದೇನು ತಪ್ಪಿಲ್ರಿ. ಅಲ್ರಿ ನಾವ್ ನಾಕ್ ಬುದ್ಧಿ ಮಾತ್ ಹೇಳುದ್ ಬ್ಯಾಡ್ರಿ. ಹತ್ತು ಗಂಟೆಗೆ ಹೇಳ್ತಾಳ್ರಿ, ಆ ಮನಿ ಕೆಲ್ಸ ಎಲ್ಲ ನಾನೇ ಮಾಡ್ಬೇಕ. ಹತ್ತು ಗಂಟೆಗೆ ಎದ್ದು ನಾನ ಮಾಡೆ ನಾನ ಮಾಡೆ ನಾನ ಮಾಡೆ ಅಂತ ಬಾಯ ಬಡ್ಕೋತ ನಿಲ್ತಾಳ್ರಿ. ಬೇಕಾರೆ ಎದುರು ಮನಿ ವೈನಿ ಅದಾಳ್ರಲ್ಲ, ಆ ವೈನಿನ್ ಕೇಳ್ರಿ, ವೈನಿ ಹೇಳ್ತಾಳ
ಅಯ್ಯ ಅಯ್ಯ ವೈನಿ ಏನ್ ಕೇಳೋದು, ನೀನು ಬಾಯಿ ಐತಲ್ರಿ ಅತ್ತಿ, ಐದ್ ನಿಮಿಷ ನಿಂದ್ರಲಿಲ್ಲ ಆಕೆ ಒಳಗ್ ಹೋದ್ಲ. ಆ ಪುಣ್ಯ ಆಕೈತಿ.
ನೋಡ್ರಿ ಹಿರಿಯರ.
ನಾವ ಎಟ್ಟ ನೋಡುವ, ನನಗ್ ನಾ ಎದಕ್ ಬಂದನಿ?
ಕಾಕಾರ ಒಂದ್ ಐದ್ ನಿಮಿಷ ಕೇಳ್ರಿ. ಹಾ ರೀ, ನಾವ್ ಹರೇಗಾರದಿವ್ರಿ, ಒಂದ್ ಐದ್ ನಿಮಿಷ ಮಲ್ಕೊಲಿ, ಹೊಸ ಮದ್ವೆ ಆಗೈತೆ ಅನ್ನೋದು ಗೊತ್ತಿಲ್ರಿ. ಅಡ್ಗಿ ಅವ್ರಿಗೆ ಮಾಡಂತ ನಾ ಅನ್ನೋದಿಲ್ರಿ, ಎದ್ದಾರನ ಅಡಿಗೆ ಮಾಡಕ್ ನಿಂದಿರ್ತಾರ್ರಿ. ಬಾಂಡೆ ಅವ್ರಿಗೆ ತಿಕ್ ಅನ್ನಂಗಿಲ್ಲ, ನಾ ಬಾಂಡೆ ನಾ ತಿಕ್ತಿರ್ತಾರ, ದಡಲ್ ಬಡಲ್ ದಡಲ್ ಬಡಲ್ ಬರೇ ಹೋಗಿದ್ ಹೋಗಿದ್ ಮಾಡ್ತಾರ್ರಿ.
ಹಿರಿಯರ ಈಗಿಟ್ಟ ತಿಳ್ಕೊರಿ ಹಿರಿಯರ.
ಕೇಳಿದ
ಹಿರಿಯರ್ ಬಂದಿರತ್ತ ಒಂದಿಟ ತಲೆ ಮೇಲೆ ಶರಗ ಹಚ್ಕೊಂಡ ನಿಲ್ಲು ಪದ್ಧತಿ ಕಲ್ತಾಳಿಲ್ಲ ನೋಡ್ರಿಕಿ.
ನೀವ ವಯಸ್ಸದಾರದಿರಿ, ನೀವ್ ಮಾಡ್ರಿ, ನಿಮ್ಗ್ ಪದ್ಧತಿ ಗೊತ್ತೈತ್, ನಮಗ್ ಗೊತ್ತಿಲ್ಲ, ನಾವ್ ಹೆಂಗ್ ಹೋದ್ವಿ ಹಂಗ ಇರ್ತೀವಿ.
ನೀವಿಬ್ರು ತಡ್ರಿ. ಲೇ ತಮ್ಮ, ಸಾಕಾಗಿ ಹೋದ್ಲೇ ನೀವು ಇರತನ ಅಲ್ವೇ? ನೀನು ಮುದುಕ್ ಮನುಷ್ಯ ಅದಿ. ಹಾ, ಹೊಸ್ದಾಗಿ ಲಗ್ನ ಆಗೈತಿ. ಆ ಹುಡುಗರು ಒಂದಿಟ್ಟು ಒಂದಿಷ್ಟು ದಿನ ಆಟ ತಡ್ಕೋಬೇಕು.
ಕಾಕಾರ ಇನ್ನು ತಪ್ಪ ತಿಳ್ಕೊಂಡಿರಿ ನೀವ, ಆಕ್ಯಾರ ಮುದುಕ್ ಮನುಷ್ಯ ಇಲ್ರಿ, ಈಗ ಹೊಸ್ದಾಗ್ ಮದುವೆ ಅದಾರ್ತೆ ಮಾಡ್ತಾರ್ರಿ ಆಕಿ.
ಏ ನಿಂದ್ರ ನೀನ್ ಅವನ ಹಿರಿಯಾರ ಹೇಳುದ ಒಂದ್ ಸ್ವಲ್ಪ ಕೇಳ.
ನೋಡ್ರಿ ನೋಡ್ರಿ ಹಿರಿಯರ, ಏ ನೋಡು ನೋಡು ಹೆಂಗ್ ಮಾತಾಡ್ತಾಳ ನಿಮ್ಮ ಅವ್ವಗನ.
ಹ್ಮ್ ನಮ್ಮ ಅವ್ವ ನಾವ್ ಮಾತ್ ಮಾತಿಗೆ ನಿನ್ನ ಅವ್ವ ನಿನ್ನ ಅವ್ವನ ಅಂತ ನಮ್ಮ ಅವ್ವನ್ ಬೈದಂತ ಗೊತ್ತೈತ್ ನಿನಗ, ನಿಮ್ಮ ಅವ್ವ ಹೇಳದ್ ಗೊತ್ತಿಲ್ಲ.
ಏ ತಡಿವಾ ತಡಿ, ನೀನು ನಾಳೆ ಅತ್ಯಾಗ ಕೇಳಿ ಮತ್ತ ತಂದೆ ತಾಯಿ ಬಿಟ್ಟು ಬಂದಿರ್ತಿ, ಇವ್ರ ನನ್ನ ತಂದೆ ತಾಯಿ ಅಂತ ಹೇಳ್ಕೊಂಡ ಜೀವನ ಮಾಡ. ಹಚ್ಚಿ ಬಿಡ್ತಿ. ನಾಳೆ ಇವ್ರು ವಯಸ್ಸಿಗೆ ಬಂದಂದ್ರ ನಾಳೆ ನಿನಗೂ ಇದಾಗತ್ತಿ. ಇನ್ನು ಅತ್ತೆ ಆಗುದಿಲ್ಲ. ಅಟ್ಟ ಹೇಳ್ಕೊಂಡ ಕೇಳ್ಕೊಂಡ ಇರ್ಬೇಕ. ನೀನುವ ನಿನ್ನ ಹೆಣ್ಮಗಳಾಗಿದ್ರೆ ಇದು ಕಿತ್ತಿಲ್ಲ.
ನನ್ನ ನಾ ನನ್ನ ಹದ್ಯಾಗ ಇದ್ರ ನಾ ಹಂಗೇನು ಮಾಡಂಗಿಲ್ರಿ.
ಸಣ್ಣ ಹುಡುಗರು ಇದ ಹೊಸ್ತಾ ಲಗ್ನ ಆಗೈತೆ, ವರ್ಷ ಒಪ್ಪತ್ತು ಹೊಕ್ಕತ್ತಿ ಸಂಭಾಸ್ಕೊಂಡ ನೀನ ಎತ್ ಮಾಡಿ ಆಕೆ ಹೇಳ್ಕೊಂಡ ನೀನು ಹಂಗ ಅಷ್ಟ ಮಾಡುವ. ನಿಮ್ಮ ಮನ್ಯಾಗ ಗೌಡಿ ಹೇಳ್ತಿದ್ದಿಲ್ಲ, ಆಕೆ ಎತ್ತ ಅತ್ತಿಗೆ ಮಾವಗ ಸೇವೆ ಮಾಡಿ ಏನಂತಾರ ಅದನ್ನ ಕೇಳ್ಕೊಂಡು ಹೋಗ್ಬೇಕು. ಓಣಿಗೆ ಬೇಸರಾಗಿ ನೀವು
ಈಗ ನೀವ ಬಂದಿರತ್ ಒಂದ್ ಕಪ್ ಚಾರ್ ತಂದ್ ಕೊಡ್ತಾಳೆ ನೋಡ್ರಿ ಹಿರಿಯರ.
ನನಗೆ ಚಾ ಬ್ಯಾಡ್ರಿ, ನಿಮ್ಮ ಜಗಳ ನೀವಿಬ್ರು ಪ್ರೀತಿಲಿಂದ ತಾಯಿ ಮಗಳಂಗ ಜೀವನ ಮಾಡ್ಬೇಕು.
ಅಲ್ರಿ ಹಿರಿಯರ, ಈಗ ನನಗೂ ಇರ್ತೈತಿಲ್ರಿ, ನಾನು ನನ್ನ ಸೊಸಿನೂ ಹಿಂಗಿರ್ಬೇಕು ಹಂಗಿರ್ಬೇಕು ಅಂತ ನಂದು ಆಸೆ
ಹಾ
ನನ್ಗೂ ಆಸೆ ಇರ್ತೈತ್ರಿ.
ಇರ್ತೈತಿಲ್ರಿ. ಮುಂಜಾನೆ ಎದ್ದ ಅಂಗಳ ಕಸ ಹುಡುಗಿ ದೊಡ್ಡ ರಂಗೋಲಿ ಹಾಕ್ರಿ, ಆಯ್ ನನ್ ಸೊಸಿ ಹಾಕಿದ ಆತ ನಾಲ್ಕು ಮಂದಿ ಮುಂದ್ ನಾನು ಹೇಳ್ಕೊಟ್ಟು ಅಡ್ಡಾಡಂಗಿಲ್ರಿ ನೋಡ್ರಿ.
ನೋಡಿ, ಇವ್ರಿಬ್ರು ಅಕ್ಕಿ ಮ್ಯಾಗ ಈಗ ಜೀವ, ಅಕ್ಕಿ ಮ್ಯಾಗ ಆಕ್ ಜೀವ ಅದಾರ.
ಹಾ
ಇದು ಒಣ ಜಗಳ ನಡ್ದೈತಿ. ಹಂಗ ಮಾಡಕ್ ಹೋಗ್ಬೇಡ್ರಿ. ಇಬ್ರು ಚೆನ್ನಾಗಿ ಜೀವನ ಮಾಡ್ರಿ. ಹೋಗ ಹೋಗ, ಅತ್ತಿ ಕಾಲ್ ಬಿತ್ತ ಚೆನ್ನಾಗಿ ಇದನ್ ಮಾಡ.
ಆಯ್ತು ತಗೋರಿ, ನೀವ್ ಹೇಳ್ದಂಗ ಅತ್ತಿರಿ, ನನ್ ತಪ್ಪಾಗೆ ತಗೋರಿ,
ಹಾ ಹೋಗ.
ಅಯ್ಯ ಬ್ಯಾಡವಾ, ಇರ್ಲ ಇರ್ಲ ಎಟ್ಟ ನೀನು ನನ್ ಮಗಳ ತರ ನನ ಇರ್ಲಿ, ನಂದೇನ್ ಕಾಲ್ ಬೀಳ್ಬೇಡ ನೀನ.
ತಪ್ಪಾಗೆ ತಗೋರಿ ಅತ್ತಿ.
ಆದ್ರ ನಾ ಹೇಳ್ದಂಗ್ ಕೇಳ್ಕೋತ ಹೋಗ್.
ಲೇ ತಮ್ಮ
ಆಯ್ತ್ರಿ ಅತ್ತಿ, ಇನ್ ಮುಂದ ನೀವ್ ಹೇಳ್ದಂಗ ಕೇಳ್ತೇನ್ರಿ.
ಹ್ಮ್
ಸುಮ್ಮ ನಾನೊಂದ್ ಅನ್ನೋದು ನೀವೊಂದ್ ಅನ್ನೋದು ಬ್ಯಾಡ್ರಿ ಅತ್ತಿ, ನೀವ್ ಹೆಂಗ್ ಹೇಳ್ತಿರಲ್ಲ ಹಂಗ ಕೇಳ್ಕೊಂತ ಹೋಕೇನ್ರಿ.
ನಾ ಹೆಂಗ್ ಹೇಳ್ತೀನೋ ಹಂಗ ಕೇಳ್ಕೊತ ಹೋಗ. ಯಾಕಂತಂದ್ರ ಈ ಆಜು ಬಾಜು ಅದಾರಲ್ಲ ಅವ್ರು ಚಲೋ ಇಲ್ಲ, ಎದುರಿಗೆ ನೀವು ಅವ್ರು ಚಲೋ ಇಲ್ಲ. ನಾನು ಹೇಳುದ್ ಕೇಳ, ಅವ್ರಕಿತ ಲಘು ಎದ್ದ ನೀರ್ ದೊಡ್ಡದ ರಂಗೋಲಿ ಹಾಕ.
ಹಾ ರೀ,
ಹಾ ನಾ ಹೇಳ್ದಂಗ್ ಕೇಳ್ಕೊತಿದ್ದೆ ತಿಳ್ಕೊ, ನೀನ್ ಬಂಗಾರ ಮಾಡ್ದಂಗ್ ಮಾಡ್ತಾನ. ಹಾ ಹ್ಮ್ ಹಾ
ಆತ್ರಿ ಅತ್ತಿ, ಇನ್ ಮುಂದ ನೀವ್ ಹೇಳ್ದಂಗ ಕೇಳ್ತೇನ್ರಿ, ಜಗಳ ಮಾಡೋದ್ ಬ್ಯಾಡ್ರಿ.
ನಾ ಹೇಳ್ದಂಗ ಕೇಳ್ತೇನ್ರಿ. ಈಗ ಇಬ್ರು ಒಂದಾದ್ರಿ, ಈಗ ಮಗನ್ ಮರ್ತ್ ಬಿಡ್ರಿ ಈಗ.
ಏರಿ ಸುಮ್ಮಿರಿ ನೀವ.
ಏ ನಿನ್ ಹೆಂಗ್ ಮರ್ಯಾಕ್ ಬರ್ತೈತೆ ಅಪ್ಪ, ನನ್ ಸೊಸಿ ಅಂತಕಿದ ನೋಡ.
ನೋಡಪ್ಪ ಹಿರಿಯ, ಮನ್ಯಾಗ ಅತ್ತಿಗೆ ಬೇರೆ ಸೊಸಿಗೆ ಬೇರೆ ನೀನ್ ಮಾಡಕ್ ಹೋಗ್ಬೇಡ.
ಹಾ
ಚಂದಾಗೆ ಇದನ್ ಮಾಡ. ನೋಡುವ ಸಣ್ಣ ಹಾಕಿದಿ ಅಟ್ಟ ಅವ್ರು ಹೇಳ್ದಂಗ ಕೇಳ್ಕೊಂಡು ಹೋಗ. ನೀನು ನೋಡುವ ನಿನ್ನ ಮಗಳ ತರ ನೋಡ್ಕೋ.
ನಂದೇನ್ ಕಾಲ್ ಬೀಳ್ಬೇಡ, ಹಿರಿಯರ್ದ ಕಾಲ್ ಬೀಳ್.
ಏ ಬೇಡ ಬೇಡ, ನೀವು ಚಂದಾಗಿದ್ರೆ ಸಾಕ.
ವರ್ಷ ತುಂಬಟ್ಗೆ ಇಲ್ಲ ನೋಡಿಲೆ, ವರ್ಷ ತುಂಬಟ್ಗೆ.
ಪರ್ಸ್ ಬಾಗಲ್ದಾಗಿರಂತಿ ಅನ್ವ.
ಹಾ
ಆಯ್ತು, ಚಂದಾಗಿ ಇದನ್ ಮಾಡ್ರಿ. ಆಪ ಬರ್ತನ್ನ.
ಏ ಹೊಂಟಾರವ್ರ.
ಏಯ್
ಹಿರಿಯರ.
ಚಾ ಕುಡ್ದು ಹೋಗ್ರಿ.
ಬಾ ಬಾ ಬ್ಯಾಡ್ರಿ, ನಾವ್ ಮುಂದ ಬೇರೆ ಪಂಚಾಯತಿ ಕೆಲಸ ಐತಿ, ಹೋಗ್ಬೇಕ್ ನಾ.
ಹೋಗ್ವಾ, ನಿಮ್ಮ ಮಾವಗ, ನಿನ್ ಗಂಡಗ, ನಿಮ್ಮ ಅತ್ತಿ, ನಂಗ ಅತ್ತೆ ಅಲ್ಲ ಅವು. ಹೋಗ್ ಚಾ ತಗೊಂಬರ.
ಹಾ ರೀ, ತರ್ತೇವೆ.
ಕುಂಡ್ರ ಕುಂಡ್ರ ಕುಂಡ್ರ, ಚಾ ತಗೊಂಬರ್ತಾ ಆತ್ ಕುಂದ್ರ, ಬಾ ಕುಂದ್ರ. ರೀ ನೋಡ್ರಿ, ನನ್ ಸೊಸಿ ಎಷ್ಟು ಒಮ್ಮೆ ಬದ್ಲಾದ್ಲು. ಹಿರಿಯಾರು ಬಂದಿದ್ದ ಚಲೋ ಆತಪ್ಪ. ಇದ್ರು ನನ್ನಂತ ಸೊಸಿ ಇರ್ಬೇಕು.
ನೀನ ಸಂಭಾಳಿಸ್ಕೊಂಡು ಹೋಗಿದ್ರ ಹಾಕಿರ್ಕಿಲ್ಲ ಈಗ ಅಷ್ಟೇ.
ನಾ ಸಂಭಾಳ್ಸ್ಕೊಂಡ ಹೋಗೇನಪ್ಪ, ಎಟ್ ಸಂಭಾಳ್ಸ್ಕೊಂಡ್ ಹೋಗ್ಲಿ?
ಹಿರಿಯರು ಬಂದು ಹೇಳೋದು, ಅವ್ರು ಬಂದು ಹೇಳೋದು ಎದಕ್ ಬೇಕಾಗಿತ್ತು ಬೇ?
ನಾ ತಪ್ಪು ಹೇಳಿದ್ನಿ? ಮುಂಜಾನೆ ಯ- ಲಘು ಏಳು, ಚಾ ಮಾಡು ಅಂತ ಹೇಳಿ ತಪ್ಪಾತು.
ಅದ ಬೇ, ನೀನ ದೊಡ್ಡಾಕದಿ, ನೀನ ಸಮಾಜ ಹೇಳ್ಬೇಕಿತ್ತು ಹಿರಿಯರ್ ಕೂಡ ಜಗಳ.
ಆತ್ಲಾ, ಮುಗಿತ್ಲಾ ಈಗೆಲ್ಲ ಈಗೆಲ್ಲ ಮುಗ್ದ ಹೋತು ಈಗ.
ಹಾ, ಹೋಗ್ಲಿ ಬಿಡಿ, ಎಲ್ಲ ಮುಗೀತಿಗ. ಈಗ ಆರಾಮ್ ಖುಷಿಯಾಗಿರು.
ಹ್ಮ್
ನೀ ಚಾ ತನ್ಲ ಏನಕ್ಕೆ?
ತರ್ತಾ ತಡಿ. ಸೊಸಿ ಮುದ್ದು, ಅತ್ತಿ, ನನ್ನ ಸೊಸಿ ಮುದ್ದು, ಬಾಯವ್ವ ಚಾ ತಗೊಂಡ.
ಅತ್ತಿರಿ, ಚಾ ತಗೋ.
ಓಯ್ವಾ, ಇಟ್ ಲಘು ಬಂದ್ಲ. ನಾನ್ ನಿಂತು ಹೊಯ್ಕೊಂಡ್ರು ಬರ್ತಿರ್ಕಿಲ್ಲ.
ನೋಡ್ಬೇ ಮೊದ್ಲ.
ವಾ, ಹಿಂಗ ಬರ್ಲಾರ್ದಿಲ್ಲ, ಚಲೋ ಆತ ರೀ.
ಬಾ ಬಾ ಬಾ.
ತೋರಿ ಚಾ. ಯವ್ವ, ನೀನು ತಗೋ ಚಾ ಕುಡಿ.
ಹಂಗ ವಿಡಿಯೋ ಬಗ್ಗೆ ಹೇಳ್ಬಿಟ್ರಿ ಒಂದ್ ಸ್ವಲ್ಪ.
<laughs> ನೋಡ್ರಿ, ಎಲ್ಲಾರ ಮನ್ಯಾಗೂ ಜಗಳ ಅನ್ನೋದ ಇರ್ತೈತಿ.
ಎಲ್ಲಾರ ಮನಿ ದಾಸ್ ತೂತ. ಹಾ,
ತೂತ. ಈ ವಿಡಿಯೋ ಏನಾರ ನಿಮಗೆ ಇಷ್ಟ ಆತಂದ್ರ ಲೈಕ, ಶೇರ, ಸಪೋರ್ಟ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಚಾನಲ್ ಹೆಸರು ಹೇಳ್ರಿ.
NiyazFilms.
NiyazFilms ಅಂತೇಳಿ ಹೋಗಿ ನೋಡ್ರಿ. ಎಲ್ಲಾ ಪ್ರತಿಯೊಂದನ್ನು ಅತ್ತಿಗಳ ನಿಮ್ಮ ಸೊಸ್ತ್ಯಾರನ್ನ ಹೆಣ್ಣು ಮಕ್ಕಳ ಗತೆ ನೋಡ್ಕೋರಿ. ಆಮೇಲೆ ಹೆಣ್ ಮಕ್ಳು ನೀವು ಬಂದಿರ್ತಿರಲ್ಲ ಗಂಡ ಮನೆಗೆ, ನಿಮ್ಮ ಅತ್ತಿ ತರ ನೋಡ್ಬೇಡ್ರಿ, ಅತ್ತಿ ಮಾವನ ತಂದೆ ತಾಯಿ ತರ ನೋಡ್ಕೋರಿ. ಜಗಳ ಅನ್ನೋದ ಇರೋದಿಲ್ಲ.
ನೋಡ್ರಿ, ಇಷ್ಟೆಲ್ಲಾ ಹೇಳಿದ್ರು ನನ್ನ ಸೊಸಿ ಖಾಲಿ ಹೊಟ್ಟೆ ತಗೊಂಬಂದಾಳ.
ಲೈಕ್ ಮಾಡ್ರಿ, ಶೇರ್ ಮಾಡ್ರಿ.
ಜಸ್ಟ್ ಕಾಮಿಡಿಯಾ. <laughs> ಸರಿ ಅಣ್ಣ.
ನಮಸ್ಕಾರ ರೀ.